ಫೈನಲಿ ಮಟನ್ ಸಾಂಬಾರು ರೆಡಿ ಆಗಿದೆ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. Welcome back my YouTube channel. ನಾನು ನಿಮ್ಮ Roopa harish Khushi gombhe. ಇವತ್ತು ಏನು ಅಂದರೆ, ಇವತ್ತೇನು ರೆಸಿಪಿ ಮಾಡ್ತಾಯಿದ್ದೀನಿ ಗೊತ್ತಾ? ಎಲ್ಲರಿಗೂ Sunday fun day, jolly day, holiday ಏನೇನೋ ಇರುತ್ತೆ. ಇವತ್ತು ನಮ್ಗೆ ಮಾತ್ರ ಫೇಮಸ್ ಅಂದರೆ ಚಿಕನು ಮಟನ್ನು ಊಟ. ಬ್ಯಾಂಗ್ಳೂರಲ್ಲಿ ಅಂದ್ರೆ ಅಷ್ಟು. ಸಂಡೇ ಅಂದ್ರೇ ಚಿಕನ್ ಮಟನ್ ಊಟ. ಊಟ ಮಾಡೋ ಆರಾಮಾಗಿ ನೆಮ್ಮದಿಯಾಗಿರೋ ಸುತ್ತಾಡಷ್ಟೇ. ಸಂಡೇ ಜಾಲಿ ಜಾಲಿ ಫುಲ್ಲು. ಸೊ ಹಾಗಾಗಿ ಇವತ್ತು ನಾನು ಏನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ ಮಟನ್ ರೆಸಿಪಿ ಮಾಡ್ತಾ ಇದ್ದೀನಿ. ಮಟನ್ ಸಾಂಬಾರು ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಅದು ಮದುವೆ ಮನೆ ಶೈಲಿನಲ್ಲಿ ಸಖತ್ ಟೇಸ್ಟಿಯಾಗಿ ಸೂಪರಾಗಿ ಅನ್ನ ಮುದ್ದೆಗೆ ಮಾಡಿಕೊಂಡು ತಿನ್ನೋ ಥರ ಮದುವೆ ಮನೆ ರೆಸಿಪಿ ಅಂದರೆ ಮಟನ್ ಸಾಂಬಾರು ಸಕ್ಕತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಮಾಡಿ ತಿನ್ಕೊಳ್ಳಿ. ನಾನು ನೋಡಿಸಿದ್ದಂಗೆನೆ ನೀವು ಮಾಡಿ, ಚೆನ್ನಾಗಿ ಬರುತ್ತೆ. ಜಾಸ್ತಿ ಜನ ಇದ್ದರೆ ಸ್ವಲ್ಪ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿ. ಕಡಿಮೆ ಜನ ಒಂದು 4 ಜನ ಇದ್ದರೆ ನಾನೇನು ಹಾಕಿರ್ತೀನಲ್ಲ ಅಷ್ಟೇ ಹಾಕಿ ಮಾಡಿ, ಓಕೆನಾ? ನಾನು ಮಟನ್ದ ಮದುವೆ ಮನೆ ಶೈಲಿನಲ್ಲಿ ಮಟನ್ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನೀವು ನನ್ನ ಥರನೇ ಮಾಡಿ, ಯಾವಾಗಲೂ ತಿನ್ನಿ, ಚೆನ್ನಾಗಿರಿ. ಹೆಲ್ತನ್ನ ಫಸ್ಟ್ ಚೆನ್ನಾಗಿ ನೋಡ್ಕೊಳ್ಳಿ. ಹೆಲ್ತ್ ಇದ್ದರೆ ಎಲ್ಲದು, ಹೆಲ್ತ್ ಮೇನ್ ಇಂಪಾರ್ಟೆಂಟು. ಸೊ ನಾವು ಹೇಗೆ ಮಾಡೋಣ ಮಟನ್ ರೆಸಿಪಿ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಇಷ್ಟು ಐಟಮ್ಸ್ಗಳನ್ನ ತಗೊಂಡಿದ್ದೀನಿ, ಒಂದ್ಸತಿ ನೋಡ್ಕೊಳ್ಳಿ. ಟೊಮೊಟೊ ಹಣ್ಣು, ಈರುಳ್ಳಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಅರಿಶಿನ ಪುಡಿ, ಓಕೆನಾ? ಆಮೇಲೆ ಇದು ಸ್ಪೈಸಸ್ ಬಂದ್ಬಿಟ್ಟು ಕಸ್ತೂರಿ ಮೆಂತೆ, ಜೀರಿಗೆ, ಲವಂಗ, ಏಲಕ್ಕಿ, ಅಜ್ವಾನ, ಸೋಂಪ, ಕಾಳು ಮೆಣಸು, ಚಕ್ಕೆ, ಅನಾನಸ್ ಮೊಗ್ಗು ಮತ್ತೆ ಪಲಾವ್ ಎಲೆ 2, ಓಕೆನಾ? 2 ತಗೊಂಡಿದ್ದೀನಿ, ಒಂದ್ಸತಿ ನೋಡ್ಕೊಳ್ಳಿ. ಮೆಣಸು, ಸೋಂಪ, ಅಜ್ವಾನ, ಏಲಕ್ಕಿ, ಲವಂಗ, ಜೀರಿಗೆ, ಕಸ್ತೂರಿ ಮೆಂತೆ, ಅನಾನಸ್ ಮೊಗ್ಗು, ಚಕ್ಕೆ ಮತ್ತೆ ಪಲಾವ್ ಎಲೆ 2, ನೋಡ್ಕೊಳ್ಳಿ. ಸೊ ಮಟನ್ನ ಬೇಯಿಸ್ಕೊಳ್ಳುವಾಗ ಒಂದು ಈರುಳ್ಳಿ ಬೇಕು ಫ್ರೈ ಮಾಡಿಕೊಂಡು ಮಟನ್ ಬೇಯಿಸ್ಕೊಳ್ಳೋಕ್ಕೆ. ಸೊ ಹಾಗಾಗಿ ಸಪ್ರೇಟ್ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಖಾರ ಪುಡಿ, ಧನಿಯಾ ಪುಡಿ ತಗೊಂಡಿದ್ದೀನಿ ಸಾಂಬಾರಿಗೆ. ಇದು ಮಟನ್ನ ಚೆನ್ನಾಗಿ ಉಪ್ಪು ಅರಿಶಿನ ಪುಡಿ ತೊಳ್ಕೊಂಡು ಉಪ್ಪು ಅರಿಶಿನ ಪುಡಿ ಹಾಕ್ಬಿಟ್ಟು ಮ್ಯಾಗ್ನೆಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೆ ನಾನು ಪಾರಂದು ಇದು ತಗೊಂಡಿರೋದು ಟೊಮೊಟೊ, ಹಾಗಾಗಿ ಹುಳಿ ಸಾಲದೆ ಬಂದ್ರೆ ನಾನೊಂದು ಅರ್ಧ ಹೋಳು ನಿಂಬೆ ಹಣ್ಣು ಹಾಕೊಳ್ತೀನಿ. ನೀವು ಹುಳಿ ಟೊಮೊಟೊ ಹಣ್ಣು ಹಾಕೊಂಡ್ರೆ ಇದು ನಿಂಬೆ ಹಣ್ಣನ್ನ ಸ್ಕಿಪ್ ಮಾಡಿ, ಓಕೆನಾ?
ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ. ಇವಾಗ ನಾನು ಮಟನ್ನ ಒಂದು ಕುಕ್ಕರಲ್ಲಿ ಬೇಯಕ್ ಹಾಕ್ತೀನಿ. ಮಟನ್ನ ಫಸ್ಟ್ ಬೇಯಿಸ್ಕೊಳ್ಳೋಣ, ಓಕೆನಾ? ಬನ್ನಿ. ಈಗ ಮಟನ್ ಬೇಯಿಸ್ಕೊಳ್ಳೋಕ್ಕೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಈ ಕುಕ್ಕರಿಗೆ ಸ್ವಲ್ಪ ಆಯಿಲ್ ಹಾಕೊಳ್ಳೋಣ ಮಟನ್ ಬೇಯಿಸ್ಕೊಳ್ಳೋಕ್ಕೆ. ನಿಮಗೆ ಸ್ವಲ್ಪ ಹಾಕೊಳ್ಳಿ, ಮಟನ್ನೇ ಎಣ್ಣೆ ಬಿಡುತ್ತೆ. ನೀವು ಎಣ್ಣೆ ನೋಡಿ ಹಾಕೊಳ್ಳಿ, ನಾನು ಸ್ವಲ್ಪ ಹಾಕೊಂಡಿದ್ದೀನಿ. ಆಯಿಲ್ ಕಾಯಿಲಿ ಸ್ವಲ್ಪ. ಈಗ ನೋಡಿ, ಎಣ್ಣೆ ಕಾಯ್ದಿದೆ. ಅದಕ್ಕೆ ಅವಾಗಲೇ ಹೆಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿ ಒಂದು, ಅದನ್ನ ಹಾಕೊಳ್ಳೋಣ. ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಕೆಂಪಗಾಗಿ ಬೇಯಿಸ್ಕೊಳ್ಳೋಣ, ಓಕೆನಾ? ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಇನ್ನೊಂಚೂರು ಬೈಲಿ. ಈಗ ಬೆಂದಿದೆ ಈರುಳ್ಳಿ. ಅದಕ್ಕೆ ನಾನು ತೊಳೆದು ಅರಿಶಿನ ಪುಡಿ ಮತ್ತೆ ಈ ಉಪ್ಪು, ಸ್ವಲ್ಪ ಪೆಪ್ಪರ್ ಅದನ್ನ ಮಿಕ್ಸ್ ಮಾಡಿ ಮ್ಯಾಗ್ನೆಟಿಂಗ್ ಮಾಡಿಟ್ಕೊಂಡಿದ್ದೆ. ಈಗ ಅದನ್ನ ಹಾಕೋಣ.
ಮಮ್ಮಿ ಸೂಪರ್ ಎಂತ ಮಾಡ್ತಿದ್ದೀರ?
ನೋಡಿ, ನೀಟಾಗಿ ಮ್ಯಾಗ್ನೆಟಿಂಗ್ ಮಾಡ್ಕೊಂಡಿರೋದನ್ನ ನೀಟಾಗಿ ಎಣ್ಣೆನಲ್ಲಿ ಉಣಗಿಸ್ಕೊಳ್ಳೋಣ. ನೀಟಾಗಿ ಇದೇ ತರ ಬರ್ಬೇಕು ಚೆನ್ನಾಗಿ. ನಾನು ಉಪ್ಪನ್ನೆಲ್ಲ ಮುಂಚೆನೆ ಹಾಕಿದ್ದೆ, ನಾನು ಏನೂ ಹಾಕೋಕಿಲ್ಲ. ಚೆನ್ನಾಗಿ ಎಣ್ಣೆನಲ್ಲಿ ಉಣಗಿಸ್ಕೊಳ್ಳಿ, ಚೆನ್ನಾಗಿ ಉಣುಗ್ಲಿ. ನೋಡಿ, ಚೆನ್ನಾಗಿ ಎಣ್ಣೆನಲ್ಲಿ ಉಣುಗಿದೆ ಇದು. ಇವಾಗ ಸ್ವಲ್ಪ ನೀರ್ ಹಾಕ್ಬಿಟ್ಟು ಬೇಯಕ್ಕಿಡೋಣ. ವಿಷಲ್ ಇವಾಗ ಇದು ವಿಷಲ್ ಬರ್ಲಿ. ಸ್ವಲ್ಪ ನೀರ್ ಹಾಕ್ಬಿಟ್ಟು ಕೂಗ್ಲಿ ಒಂದ್ ಮೂರ್ನಾಲ್ಕು ವಿಷಲ್ ಆಗ್ಲಿ. ಮಟನ್ ಬೇಯ್ಬೇಕಲ್ಲ. ನಾನು ಉಪ್ಪು ಖಾರ ಏನೂ ಹಾಕಕ್ಕಿಲ್ಲ. ಮ್ಯಾಗ್ನೆಟಿಂಗ್ ಮಾಡುವಾಗ ಏನ್ ಹಾಕಿದ್ನೋ ಅದನ್ನೇ ಸ್ವಲ್ಪ ನೀರ್ ಹಾಕ್ಬಿಟ್ಟು ಇಡ್ತಾ ಇದೀನಿ ಅಷ್ಟೇ. ವಿಷಲ್ ಹಾಕಕ್ಕೆ ಆಯ್ತು. ಅದು ಕೂಗ್ಲಿ ಒಂದ್ ಮೂರ್ನಾಲ್ಕು ವಿಷಲು. ಇವಾಗ ಮಟನ್ ಬೇಯೋದ್ರೊಳಗಡೆ ನಾವು ಇದು ಮಟನ್ಗೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ರುಬ್ಬಕ್ಕೆ ಏನ್ ಹಾಕ್ಬೇಕು ಅಂತ ತೋರಿಸ್ತೀನಿ ಬನ್ನಿ. ಪ್ಯಾನ್ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕೊಳ್ತಿದ್ದೀನಿ. ನಾವೆಲ್ಲ ಹೆಚ್ಚಿಟ್ಕೊಂಡಿದೀವಲ್ವಾ ಈ ಐಟಮ್ನೆಲ್ಲ ಈ ಆಯಿಲ್ ಅಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ರುಬ್ಬಕ್ಕೆ.
ಮಸಾಲೆಗೆ ಎತ್ತಿಟ್ಕೊಂಡಿರೋ ಅಂಥದ್ದೆಲ್ಲದನ್ನು ಹಾಕಿದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಒಂದ್ ವಿಷಲ್ ಆಯ್ತು ಮಟನ್ದು. ಘಮ ಘಮ ಅಂತಿದೆ. ಆಹಾ, ಸೂಪರ್. ನೋಡಿ, ಚೆನ್ನಾಗಿ ಬೆಂದಿದೆ. ಓಕೆ, ಆಫ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬೆಂದಿದೆ ಟೊಮೊಟೊ ಹಣ್ಣೆಲ್ಲ. ಇದನ್ನೆಲ್ಲ ಆಫ್ ಮಾಡ್ಕೊಂಡು ರುಬ್ಬಕ್ ಹಾಕೊಳ್ಳೋಣ, ಓಕೆನಾ? ಇದಕ್ಕೆ ಸ್ವಲ್ಪ ಇದೇ ಪ್ಯಾನ್ಗೆ ಸ್ಪೈಸಸ್ನು ಕೂಡ ಫ್ರೈ ಮಾಡ್ಕೊಂಡು, ಇದು ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನ ರುಬ್ಕೊಂಬರೋಣ. ಇದಕ್ಕೇನೆ ಇದೇ ಪ್ಯಾನಿಗೆ ಸ್ಪೈಸಸ್ ಕೂಡ ಫ್ರೈ ಮಾಡ್ಕೊಂಡು ಇದಕ್ಕೆ ಹಾಕೊಂಡು ರುಬ್ಬಣ. ಎರಡು ಸೇರಿಸಿ ರುಬ್ಬಣ. ಸ್ವಲ್ಪ ತಣ್ಣಗಾಗ್ಲಿ. ಇದನ್ನೆಲ್ಲ ಜಾರಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ರುಬ್ಬಕ್ಕೆ. ಓಕೆ, ಇದು ಈ ಕಡೆ ತಣ್ಣಗಾಗ್ಲಿ, ಓಕೆನಾ? ಇದಕ್ಕೆ ಸ್ಪೈಸಸ್ ಹಾಕೊಳ್ಳೋಣ. ಸ್ಪೈಸಸ್ ನ ಫ್ರೈ ಮಾಡ್ಕೊಳ್ಳೋಣ. ಹಾಯ್, ಇವಾಗ ಸ್ಪೈಸಸ್ ಹಾಕೊಂಡು ಇದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಹಾಕೊಳ್ಳೋಣ, ಸ್ವಲ್ಪ ಸಾಕು. ಅದಕ್ಕೆ ನಾನು ತಗೊಂಡಿರೋ ಅಂತ ಸ್ಪೈಸಸ್ ಹಾಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸ್ಪೈಸಸ್ನ. ಸ್ಪೈಸಸ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂಗಡಿಯಿಂದ ತರೋ ಗರಂ ಮಸಾಲೆ, ಸ್ಪೈಸಸ್ ಪೌಡರ್ ಏನಿದೆಯೋ ಅವ್ಯಾವು ಚೆನ್ನಾಗಿರಲ್ಲ. ಆಕ್ಚುಲಿ ಮನೇಲಿ ಈ ತರ ಮಾಡ್ಕೊಂಡ್ರೆ ನಾವು ಮಾಡೋ ಅಡುಗೆ ಕೂಡ ಸಕ್ಕತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಅದ್ರಲ್ಲಾದ್ರೆ ಅಜಿನೋಮೋಟೋ ಅದು ಇದು ಎಲ್ಲ ಆ್ಯಡ್ ಮಾಡಿರ್ತಾರೆ. ಸೊ ಹಾಗಾಗಿ ಅವೆಲ್ಲ ತಿಂದ್ರೆ ಸುಮ್ಮನೆ ಪ್ರಾಬ್ಲಮ್ಗಳು ಬರುತ್ತೆ, ಹೆಲ್ತ್ ಇಶ್ಯೂಸ್ ಜಾಸ್ತಿ. ಹಾಗಾಗಿ ಮನೇಲೆ ಈ ತರ ಸ್ಪೈಸಸ್ನ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನಿಮಗೆ ಆವಾಗ್ಲೇ ಮಾಡ್ಕೊಳ್ಳಿ ಇದೇ ತರ ನನ್ ತರನೇ. ಇಲ್ಲ ಒಂದ್ ಡಬ್ಬದಲ್ಲಿ ಮಾಡ್ಕೊಂಡು ಇಟ್ಕೊಳ್ಳಿ. ನಾನು ಅವಾಗ ಅವಾಗ ಮಾಡ್ಕೊಳ್ತಾ ಇರ್ತೀನಿ, ಎಲ್ಲ ತಂದಿಟ್ಕೊಂಡು. ನನಗೆ ಫ್ರೆಶ್ ಫ್ರೆಶ್ ಆಗಿರ್ಬೇಕು. ಒತ್ತಿಸ್ಕೊಬಿಡಿ ಚೆನ್ನಾಗಿ, ಒಂಚೂರು ಹಿಂಗೆ ಡೀಪ್ ಇದ್ರಲ್ಲಿ ಉರಿಲಿ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬರ್ಲಿ.
ನೋಡಿ, ಚೆನ್ನಾಗಿ ಇದಾಗಿದೆ, ಘಮ ಘಮ ಅಂತಿದೆ. ಇವಾಗ ಇದ್ ಮಾಡ್ಕೊಳ್ಳಿ, ಇಳಿಸ್ಕೊಳ್ಳಿ, ಆಫ್ ಮಾಡ್ಕೊಳ್ಳಿ. ಅದನ್ನು ಒಟ್ಟಿಗೆ ಜಾರೊಳಗಡೆ ಹಾಕಿ ರುಬ್ಕೊಳ್ಳಿ. ಎರಡನ್ನು ಸೇರಿಸಿ ರುಬ್ಬೋಣ. 6 ವಿಷಲ್ ಆಗಿದ್ದು ಮಟನ್ ಸಕ್ಕತ್ತಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಮಟನ್ ಚೆನ್ನಾಗಿ ಬೆಂದಿದೆ, ಅದೆಲ್ಲ ಚೆನ್ನಾಗಿ ನುಣ್ಣಗೆ ಬೆಂದೋಗಿದೆ. ಇದಕ್ಕೆ ನಾವು ರುಬ್ಬಿಟ್ಟಿರೋ ಅಂತ ಮಸಾಲೆನ ಹಾಕೊಳ್ಳೋಣ. ನೋಡಿ, ನಾನು ಮಸಾಲೆನ ರುಬ್ಕೊಂಡು ಇಟ್ಕೊಂಡಿದ್ದೆ. ಮಸಾಲೆ ಆವಾಗಲೇ ತಗೊಂಡಿದ್ನಲ್ಲ ಖಾರ ಪುಡಿ, ಧನಿಯಾ ಪೌಡ್ರು ಎರಡು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಖಾರ ರುಬ್ಬಿರೋ ಅಂತ ಜಾರ್ನ ತೊಳ್ಕೊಂಡು ಹಾಕೊಂತಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ವಾಟರ್ ಹಾಕೊಳ್ಳಿ. ನೋಡಿ, ಈ ತರ ಹಿಂಗ್ ಬರ್ಬೇಕು ಸಾಂಬಾರು. ನಿಮ್ಗೆ ಎಷ್ಟು ಬೇಕು ಅಷ್ಟು ತೆಳ್ಳಗ್ ಮಾಡ್ಕೊಳ್ಳಿ, ಎಷ್ಟು ಗಟ್ಟಿಗೆ ಬೇಕು ಅಷ್ಟು ಇದ್ ಮಾಡ್ಕೊಳ್ಳಿ ನೀವು. ನನಗೆ ಮುದ್ದೆಗೆ ಅನ್ನಕ್ಕೆ ಎಲ್ಲ ಸಾಂಬಾರ್ ಬೇಕು, ಸೊ ಹಾಗಾಗಿ ಎಷ್ಟು ನೋಡೋಣ ಹೇಗಿದೆ ಅಂತ. ಸಕ್ಕದಾಗಿ ಬಂದಿದೆ ಫ್ರೆಂಡ್ಸ್. ಸ್ವಲ್ಪ ಉಪ್ಪು ಸಾಲದು, ಸಕ್ಕದಾಗಂದ್ರೆ ಸಕ್ಕದಾಗಿದೆ. ಉಪ್ಪು ಬೇಕು ನನಗೆ, ನೀವು ಟೇಸ್ಟ್ ಮಾಡಿ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ. ನಾನು ಇಷ್ಟು ಉಪ್ಪು ಹಾಕೊಳ್ತಿದ್ದೀನಿ, ನನಗೆ ಅಷ್ಟು ಉಪ್ಪು ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ.
ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ಕುದೀಲಿ ಚೆನ್ನಾಗದು, ಓಕೆನಾ? ಅವಾಗ ಸ್ವಲ್ಪ ಅರ್ಧ ಒಳ್ಳೆ ನಿಂಬೆಹಣ್ಣು ಇತ್ತಲ್ವಾ, ಹಾಕೊಳ್ಳೋಣ. ಸ್ವಲ್ಪ ಹಾಕೊಳ್ಳಿ, ನಿಮಗೆ ಸಾಕು, ನಾನು ಇಷ್ಟ ಹಾಕ್ತೀನಿ. ಹಣ್ಣಿನ ರಸ ಹಾಕಿದ್ಮೇಲೆ ಮಿಕ್ಸ್ ಮಾಡಿ ಚೆನ್ನಾಗಿ. ಇನ್ನ ಕುದೀಲಿ. ಕುದ್ದಾದ್ಮೇಲೆ ಒಂದೆರಡು ಕುದಿ ಕುದಿಬೇಕು ಚೆನ್ನಾಗಿ. ಆಮೇಲೆ ಇಳಿಸ್ಕೊಳ್ಳೋಣ. ಸಕ್ಕದಾಗಿದೆ ಫ್ರೆಂಡ್ಸ್, ಹೇಳ್ಕೊಳಂಗಿಲ್ಲ, ಸಕ್ಕದಾಗಿ ಬಂದಿದೆ. ನೀವು ಮಾಡ್ಕೊಳ್ಳಿ ಮದ್ವೆ ಮನೆ ಶೈಲಿನಲ್ಲಿ, ನಿಮ್ಗೆ ಗೊತ್ತಾಗುತ್ತೆ. ಇದಕ್ಕೆ ಒಂದೆರಡು ಸ್ಪೂನು ಬೇಕಂದ್ರೆ ಎಣ್ಣೆ ಬದಲಿಗೆ ಸ್ವಲ್ಪ 2 ಸ್ಪೂನ್ ಹಾಕೊಳ್ಳಿ. ನಾನು ಸ್ವಲ್ಪ ಈಗ ಲೈಟಾಗಿ ಆ್ಯಡ್ ಮಾಡ್ತಾ ಇದ್ದೀನಿ. ನಾನೊಂದು ಸ್ಪೂನ್ ಹಾಕ್ತಿದ್ದೀನಿ ಫ್ರೆಂಡ್ಸ್. ಫಸ್ಟೇ ನಾನು ಎಣ್ಣೆ ಹಾಕಿದ್ದೆ. ತುಪ್ಪ ಸ್ವಲ್ಪ ಹಾಕಿದ್ರೆ ಸಕ್ಕದಾಗಿರುತ್ತೆ ಟೇಸ್ಟು. ಎಣ್ಣೆನ ಅವಾಯ್ಡ್ ಮಾಡಿ ತುಪ್ಪ ಹಾಕೊಳ್ಳಿ. ಇಲ್ಲ ಅಂದ್ರೆ ತುಪ್ಪ ಸ್ವಲ್ಪ, ಇಲ್ಲ ಎಣ್ಣೆ ಸ್ವಲ್ಪ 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 ಈಕ್ವಲ್ ಆಗಿ ಹಾಕೊಳ್ಳಿ. ಜಾಸ್ತಿ ಹಾಕೋಬೇಡಿ, ಮಟನ್ ಮುಂಚೆನೆ ಜಿಡ್ ಜಿಡ್ಡಂಗೆ ಬಿಡುತ್ತೆ, ಆಯಿಲ್ ಜಾಸ್ತಿ ಬಿಡುತ್ತೆ ಅದೆಲ್ಲೇ. ಸೊ ಹಾಗಾಗಿ ನೋಡ್ಕೊಂಡು ಹಾಕೊಳ್ಳಿ. ಇದು ಕುದೀಲಿ, ಓಕೆನಾ? ನೋಡಿ, ಮಟನ್ ಸಾಂಬಾರ್ ಕುದೀತಾ ಇದೆ, ಸಕ್ಕ ಚೆನ್ನಾಗಿ ಬರ್ತದೆ ನೋಡಿ. ಆಗಿದೆ, ಓಕೆನಾ? ಕುದೀತಾ ಇದೆ ಸಾಂಬಾರು, ಇಳಿಸ್ಕೊಳ್ಳೋಣ. ನೋಡಿ, ಕಾಣಿಸಿದ್ಯಾ? ಚೆನ್ನಾಗಿ ಕುದೀತಾ ಇದೆ. ಈ ತರ ಕುದ್ದಾದ್ಮೇಲೆ ಇಳಿಸ್ಕೊಳ್ಳಿ. ಇಳಿಸ್ಕೊಂಡು ಸರ್ವ್ ಮಾಡ್ಕೊಂಡು ತಿನ್ನಿ. ವಾವ್ ಅಲ್ವಾ, ಸೂಪರ್ ಆಗಿದೆ. ನೀವು ಕೂಡ ಮಾಡ್ಕೊಂಡು ತಿನ್ನಿ ಆಯ್ತಾ, ಇದೇ ತರ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ, ಓಕೆನಾ? Thank you, thank you so much. Love you all, bye bye. Finally ಮದುವೆ ಮನೆ ಶೈಲಿಯ ಮಟನ್ ಸಾಂಬಾರ್ ರೆಡಿ. ಫೈನಲಿ ಮದುವೆ ಮನೆ ಶೈಲಿ ಮಟನ್ ಸಾಂಬಾರು ರೆಡಿ ಆಗಿದೆ. ಅನ್ನಕ್ಕೆ ಮುದ್ದೆಗೆ ಸಕ್ಕತ್ತಾಗಿರುತ್ತೆ. ಇಷ್ಟ ನೀವು ಕೂಡ ಈ ಥರ ಮಾಡ್ಕೊಂಡು ತಿನ್ನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ಲದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಿಮಗೆ ಎಲ್ಲ ಥರ ನೋಟಿಫಿಕೇಷನ್ ನಾನು ಏನು ಮಾಡಿದ್ರು ಬರುತ್ತೆ, ಓಕೆನಾ? Love you all, bye.